ಕಾರ್ಮಿಕರನ್ನ ಸಾಗಿಸುತ್ತಿರುವ ವಾಹನದ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದ ಘಟನೆ ಶಿರಸಿ ತಾಲೂಕಿನ ಗಡಿಭಾಗದ ಬೆಡಸ್ಗಾಂವ್ನಲ್ಲಿ ಸಂಭವಿಸಿದೆ. ಮರ ಮುರಿದು ವಿದ್ಯುತ್ ಕಂಬದ ಮೇಲೆ ಬಿದ್ದಿದ್ದು, ವಿದ್ಯುತ್ ಕಂಬ ಮುರಿದು ವಾಹನದ ಮೇಲೆ ಬಿದ್ದಿದೆ. 10ಕ್ಕೂ ಹೆಚ್ಚು ಕಾರ್ಮಿಕರು ವಾಹನದಲ್ಲಿದ್ದು, ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎಂದು ತಿಳಿದುಬಂದಿದೆ. ಘಟನೆ ನಡೆಯುವ ಪೂರ್ವದಲ್ಲಿ ಸ್ಥಳೀಯರೊಬ್ಬರು ಈ ಬಗ್ಗೆ ಕೆಇಬಿ ಗಮನಕ್ಕೆ ತಂದಿದ್ದು, ವಿದ್ಯುತ್ ಸಂಪರ್ಕ ಸ್ಥಗಿತಗೊಳಿಸಲಾಗಿದ್ದು, ವಾಹನದಲ್ಲಿ ಸಂಚರಿಸುತ್ತಿರುವ ಕಾರ್ಮಿಕರ ಪ್ರಾಣ ಉಳಿದಂತಾಗಿದೆ.
ಇದು ಬೆಡಸ್ಗಾಂವ್ ಕಾಳೆಬೇಲ್ ರಸ್ತೆಯಲ್ಲಿ ಇವರು ಕೂಲಿಕಾರರು ಕೆಲಸಕ್ಕಂತ ಬರ್ತಾ ಇರೋರು. ಬೆಳಗ್ಗೆ ಮರ ಬಿದ್ದು ಎಲೆಕ್ಟ್ರಿಕ್ ಕಂಬ ಕೂಡ ಬಿದ್ದಿದೆ. ಕನಿಷ್ಠ 10ಕ್ಕಿಂತ ಜಾಸ್ತಿ ಜನ ಇದ್ದರು ರಿಕ್ಷಾದಲ್ಲಿ. ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆಗಬೇಕಾಗಿತ್ತು. ಅದೃಷ್ಟವತ್ತ ವಶಾತ್ ಏನೂ ಆಗಿಲ್ಲ, ಹಾನಿಯಾಗಿಲ್ಲ. ಎಲ್ಲರೂ ಕೂಡ ಆರೋಗ್ಯವಾಗಿ ಪಾರಾಗಿದ್ದಾರೆ. ಎಲೆಕ್ಟ್ರಿಕ್ ಕಂಬನೇ ಬಿದ್ದಿದೆ, ವಿದ್ಯುತ್ ಮೇನ್ ಲೈನ್ ಬಿದ್ದಿದೆ. ದೊಡ್ಡ ಅವಘಡ ಆಗಬೇಕಾಗಿತ್ತು. ಅದೃಷ್ಟವಶಾತ್ ಯಾವುದೇ ರೀತಿ ಅವಘಡ ಆಗಿಲ್ಲ. ಇದು ಬಹುತೇಕ ರಾಮಾಪುರ ಕೋಡಂಬಿ ಕಡೆಯಿಂದ ಕೂಲಿಕಾರ ಕೆಲಸಕ್ಕೆ ಬರೋರು ಬೆಡಸ್ಗಾಂವಕ್ಕೆ ಅವಘಡ ಆಗಿದೆ.